ಹೋಗ್, ಹೋಯ್ತಾ ಇರ್, ಹೋಯ್ತಾ ಇರ್ ನೀನ್.
ಆಡು, ಯಾವ್ದಾದ್ರು ಇಕ್ಬೇಕು.
ಹ್ಞೂ.
ಆ ಮಮ್ಮಿ, ಸಿಹಿ ಖುಷಿ ಸಿಹಿ, ಎಷ್ಟು ಆಡ್ತಾ ಇದ್ದೀರಾ?
ಹ್ಞೂ ಹ್ಞೂ ನಿಂಗೆ ಗೊತ್ತಾಗಲ್ಲ ಅನ್ಕೊಂಡು ಇಕ್ದೆ. ಮಾಡು.
ಇರು, ನೀನು ಯಾಕೆ ಇಡ್ತೀಯಾ?
ನಾನೇ ನೀನು ಹೊಡ್ದಲ್ಲ.
ಹಾಂ, ನಾನು ಹೊಡೆದ್ಮೇಲೆ ನಾ ನಾನು
ನಾನು
ಅವನೇ ಅವನೇ.
ಹ್ಞೂ, ಆಡು.
ನಾನೇ ಆಡು ಆಡು.
ಹ್ಞೂ
ಇವ್ರಿಬ್ರು ಜೊತೆಲಿ ಬಿಡಬೇಡಿ ಹಂಗಾರೆ, ಇವ್ರಿಬ್ರು ಜೊತೆಯಲ್ಲೇ ಇರ್ತಾರೆ. ಏಯ್, ಇದನ್ನ ಎತ್ತಿಕೋ, ತಿಂತಾರೆ ಇಬ್ರು.
ಹ್ಞೂ
ಕೆಳಕ್ಕೂ ಇಕ್ಬೇಡ, ಅವಳು ತಿಂತಾಳೆ.
ಯಾವ್ದಿದೆ ಇದಾ?
ಹ್ಞೂ.
ಹೊಡಿಬೇಡ.
ಥೋ.
ಹ್ಞೂ, ಅಲ್ಲೇ ಇಕ್ಮ, ಮುಂದಕ್ಕೆ ಇಕ್ಮ. ನೀನು ಯಾಕೆ ಇಲ್ಲಿ ಇಕ್ದೆ? ಹ್ಞೂ.
ಸೊ ಎಲ್ಲಿ ಕೂರ ತಿನ್ಸ್ಕೊಳ್ಳಬೇಕು.
ಮುಂದೆ ಲೈನ್ ಖಾಲಿ ಮಾಡಬೇಕು ಅಂತ ನಾನು ಹೇಳ್ದೆ, ನೀನು ಎಲ್ಲಿ ಮಾಡಿದ್ಯಾ?
ಖಾಲಿ ಮಾಡಿನೇ ಇದ್ದಲ್ಲ ಇಲ್ಲಿ ಇಲ್ಲಿ ಸ್ಟಾರ್ಟಿಂಗು
ಅಷ್ಟೇ ಅಷ್ಟೇ, ಇವಾಗ
ಹಾಂ.
ಇದ್ರ ಮುಂದೆ ಇರೋದು ಖಾಲಿ ಮಾಡ್ಬೇಕಮ್ಮ.
ಮೂವ್ ಮಾಡ್ಕೋಬೋದು.
ಇಲ್ಲಿ ಮುಂದೆ ಖಾಲಿ ಮಾಡಿದ್ಯಾ, ಇದು ಯಾವ್ದಾದ್ರು ಇಕ್ಬೋದು, ನಿನ್ನ ಇಷ್ಟ.
ಅಯ್ಯೋ.
ಆಕಾಶದಲ್ಲಿ
ಹ್ಞೂ ಆಡು,
ಹ್ಞೂ. ಇದು ಬಿಡಬೇಕಾ?
ಎಲ್ಲಾದ್ರೂ ಇಕ್ಬೋದು ಅದು. ಆಯ್ ಅಷ್ಟೇ.
ಇದ್ರಲ್ಲಿ ಹೊಡಿ.
ಅಯ್ಯ ಏನೋ ಯಾಕಂದ್ರೆ ಹೇಳ್ಕೊಡ್ತೀಯ? ಅಲ್ಲೊಂದು ಸೈನಿಕರು ಎಲ್ಲೋದ್ರೂ ತಗ್ಲಾಕೋಬೇಕಲ್ಲಿ.
ಹಿಡ್ಕೊ.
ಮುಂದಕ್ಕೆ ಇಡಮ್ಮ. ನೀನ್ ಯಾಕಮ್ಮ ಅದೇ ಜಾಗದಲ್ಲಿ ಇಕ್ತೀಯ?
ಇಕ್ದಾ?
ಹ್ಞೂ
ಹ್ಞೂ ಹ್ಞೂ
ಹ್ಞೂ.
ಆಡು.
ಅದು ಹೆಂಗೆ ಹೊಡೆದೆ ಅಲ್ಲಿಂದ?
ಹ್ಮ್.
ಹ್ಞೂ, ವೈಟ್ ಮೇಲೆ ಬರ್ಬೇಕದು, ವೈಟ್ ಮೇಲೆ ಬಂತಲ್ಲ.
ಆ ಆ ಇವನು ಕ್ರಾಸ್ ಮಾತ್ರ ಹೋಗೋದವನು.
ಒಂಟೆ.
ಹೇಳು, ನೋಡ್ಕೊ ಒಂಚೂರು ಹಂಗೆ.
ಹ್ಞೂ
ನಂದೇನು ಅಷ್ಟೊಂದು ಕೈ ಹೊಡೆದಿದ್ಯಾ? ನಾನು ಹೊಡೆದೇ ಇರಲಿಲ್ವಲ್ಲ.
ಮೂರು ಮೂರು ಆಡ್ದೆ.
ಹಾಂ.
ಆಯ್ ಅವಾಗ ನೀಟಾಗಿ ಆಡಿ ನಿಜವಾಗ್ಲು. ಆಡು
ಹ್ಞೂ.
ಆಡು.
ಏಯ್ ಹಿಂದೆ ಹೋಗ, ಆಡ್ಮ ಬೇಗ ಆಡು. ಆಹಾ, ಅದು ಸ್ಟ್ರೈಟ್ ಅಷ್ಟೇ, ಸ್ಟ್ರೈಟ್ ಅಷ್ಟೇ ಅದು. ಏಯ್ ಹೊಡಿತೀನಿ, ಹಿಂದೆ ಹೋಗು. ಇಕ್ದ
ಹ್ಞೂ
ಇಲ್ಲಿ ಅಡ್ಡ ಐತಲ್ಲ, ಅಷ್ಟು ದೂರ ಹೆಂಗ್ ಬರುತ್ತೆ? ತಗೋ, ಇಲ್ಲಿ ಎತ್ಕೊಂಡು ನೋಡು.
ಹ್ಞೂ
ಇಟ್ಟಾ?
ಸ್ಟ್ರೈಟ್ ಇದ್ರೆ ಹೆಂಗೆ ಹೊಡಿತೀಯ ನೀನು?
ನಿಂದಲ್ವಾ ಅದು ಕಾಯಿ?
ಹಾಂ, ಸ್ಟ್ರೈಟ್ ಇದ್ರೆ ಹೆಂಗೆ ಹೊಡಿತೀಯ?
ನಿಂದಲ್ವಾ ಕಾಯಿ ಅದು?
ಹಂಗಾರೆ ನಾವು ಇಲ್ಲಿ ಸ್ಟ್ರೈಟ್ ಐತೆ, ನಾವು ಇಲ್ಲಿ ಹೊಡೆದು ಕಳಿಸ್ಬೋದಲ್ವಾ?
ಸ್ಟ್ರೈಟ್ ಇದ್ರೆ ಹೊಡೆಯಂಗಿಲ್ಲ, ಇದ್ರಲ್ಲಿ ಹೊಡಿಬೋದು.
ಏಯ್ ಇದು ಆನೆ ಅಲ್ವಾ ಇದು? ಹಾಂ ಆಡು. ನಿಂಗೆ ಒಳ್ಳೆ ಆಫರು, ಜಿಂಕಿ ಚಿಕ್ಕಿ ಜಿಂಗ್, ನಿಂಗೆ ಆಫರ್ ಇವಾಗ.
ಏ ಬ್ರೆಡ್ ಅಲ್ಲಿ
ಬ್ರೆಡ್ ಅಲ್ಲಿ ನಾನು ನೀನು ಹೇಳ್ಕೊಡ್ಬೇಡ, ನಾನು ನೀನು ಹೇಳ್ಕೊಟ್ರೆ ಅನ್ಕೋ ನಿಜಾಗ್ಲು. ನೀನು ಹೇ ನೀನು ಹೇಳ್ಕೊಟ್ರೆ ಅನ್ಕೋ ನಿಜಾಗ್ಲು.
ಯಾಕೆ ಬೇಡಮ್ಮ, ಹೊಡಿಬೇಡಮ್ಮ.
ಜಿಂಕಿ ಚಿಕ್ಕಿ
ವಾ ನೀನು ಇವನ್ ಹೊಡಿದ್ರೆ ಅವ್ನು ನಿಂದ ಹೊಡಿತಾನೆ, ಹೊಡಿಬೇಡ.
ಚಿಕ್ಕಿ ಜಿಂಕ್.
ಇಲ್ಲಿ
ಅಯ್ಯೋ ಅದನ್ನೇ ಹೇಳಿದ್ದು ಹೇಳ್ಕೊಟ್ರೆ ಅನ್ಕೋ ನಿಂಗೆ ಅಂತ.
ಏ ಮಮ್ಮಿಗೆ ಆಡಕ್ಕೆ ಬರಲ್ಲ, ನಿಂಗೆ ಆಡಕ್ಕೆ ಬರ್ತೈತೆ. ಇದನ್ನ ಇದನ್ನ ಹಿಂದಕ್ಕೆ ಇಕ್ಬಿಡು. ಅಲ್ಲ ಇವಾಗ ಅವನು ಆಡ್ಬೇಕು, ಆಡ್ಲಿ. ಆಡು ಕಂದ, ಹಾಡು ಆಡು, ಆಟ ಆಡು.
ಆಡೋ.
ಹ್ಞೂ
ಓ ರಾಜ, ಓ ರಾಣಿ, ಓ ಜಾಕಿ,
ಎಲ್ಲಿ
ವಾಪಸ್ ಹಿಂದೆ ಇಕ್ದೆ.
ಓ ಜಾಕರ್, ಎದುರಲ್ಲಿ.
ಅದು ಸ್ಟ್ರೈಟ್ ಅಷ್ಟೇ, ಮೂವ್ ಆಗಂಗಿಲ್ಲ.
ಹಲೋ, ಸ್ಟ್ರೈಟು ಹಿಂಗ್ ಸ್ಟ್ರೈಟ್ ಬೇಕಂದ್ರೂ ಹೋಗ್ಬೋದು, ಹಿಂಗ್ ಸ್ಟ್ರೈಟ್ ಬೇಕಂದ್ರೂ ಬರ್ಬೋದು.
ಹ್ಞೂ ಹ್ಞೂ ಇರು ಇರು.
ಒಟ್ನಲ್ಲಿ ಸ್ಟ್ರೈಟ್. ನಿಂದ ಆಚೆ ಎತ್ತಿಕಾಯ್ತು.
ಎಂತಕ್ಕೆ?
ಇದನ್ನ ಎತ್ತಿಕ್ ಹೊಡೆದಿಲ್ವ ನಾನು?
ಹ್ಞೂ ಯಾವಾಗ ಹೊಡೆದೆ?
ಬೀಳ್ತಾಳೆ.
ಹೊಡೆದಿಲ್ಲ ಅಲ್ವಾ?
ಖುಷಿ ಹೋದ್ಲಾ?
ಹಾಂ ಹಾಂ
ವಾಪಸ್ ಇಕ್ಕು, ನಂದನು ವಾಪಸ್ ಇಕ್ಕು.
ಖುಷಿ ಹೋದ್ಲಾ? ಇಲ್ಲ ಅವಳೆ.
ಎಂತಕ್ಕೆ?
ಯಾಕೆ ಇಲ್ಲಿ ಇಲ್ಲಿದ್ದು ಇಲ್ಲಿಗೆ ಹೊಡೆದಿಲ್ವಾ?
ಎಲ್ಲಿ ಇದು? ಇಲ್ಲಿತ್ತು, ನಿಂದು ಇಲ್ಲಿತ್ತು. ಹಾಂ
ನಿಂದೆ ಕಣೋ ಅದು ಗೂಬೆ. ಎತ್ತು
ಹಾಂ
ಇದು ಇಲ್ಲಿತ್ತು, ನಂದು ಇಲ್ಲಿತ್ತು, ಸರಿನಾ?
ಏಯ್ ನಿಂದು ಇಲ್ಲಿತ್ತು. ಏಯ್
ಏ ಗೂಬೆ, ನಾನು ನಿನ್ಗೆ ಇಲ್ಲಿ ಹೊಡೆದಿದ್ದಕ್ಕೆ ನೀನ್ ಇಲ್ಲಿ ನನ್ಗೆ ಹೊಡೆಯಕ್ಕಾಗಿದ್ದು.
ಮುದ್ದು ಬೀಳ್ತೀಯ ಮುದ್ದು?
ಏನೇನು ಅರ್ಥ ಆಗಿಲ್ಲ.
ನಿಂದು ಒಂದು ಇಲ್ಲಿತ್ತು, ನನ್ನೊಂದು ಇಲ್ಲಿತ್ತು. ನಾನು ಹಿಂಗ್ ಹೊಡೆದಿದ್ದಕ್ಕೆ ನೀನ್ ಇಲ್ಲಿ ಹೊಡೆದಿದ್ದು.
ಬಂಗಾರ ಬೀಳ್ತೀಯ?
ಹಾಂ ಹಾಂ ಇದು ಹಾಂ ನಿಂದು ಹೋಯ್ತು.
ಇಲ್ಲೇ ಏಳ ನೋಡಕ್ ಬಂದ ಖುಷಿಮಾ? ಖುಷಿ
ಆಡು ನಾವಾ?
ಆಡು. ಹ್ಞೂ
ಓಕೆ ವೈಟ್. ಓ ರಾಜ, ಓ ರಾಣಿ, ಓ ಜಾಕಿ, ಓ ಜೋಕರ್,
ಇಬ್ಬರು ಹನ್ನೊಂದು ಹನ್ನೊಂದಲ್ಲಿ ಆಡ್ತೀವಿ ಇದೀವಿ.
ಅದರಲ್ಲಿ ನೀ ಯಾರಲ್ಲ. ಆಡು, ಆಟ ಆಡು.
ಬಿಡೋ ಕೆಳಗಡೆ ಪಾಪ ಅವರಿಬ್ರು ಆಟಾಡ್ಲಿ.
ಮುಖ ಚಾಡ್ತಾರೆ ನೋಡಿ.
ಹ್ಞೂ ಆಡು ಇವಾಗ ಮಾ. ಇವಾಗ ಇವಾಗ ನಿನ್ ರಾಣಿ ಆಚೆ ಹೋಗೈತೆ ಅನ್ಕೋ.
ಬಗ್ತಾಳೆ, ಬೀಳ್ತಾಳೆ.
ಹಾಂ ಮುಂದೆ ಇರ್ತಾರಲ್ಲ ಸೈನಿಕರು, ಸೈನಿಕರು ನೀನು ಇಲ್ಲೂ ಕರ್ಕೊಂಡ್ರೆ ಮತ್ತೆ ವಾಪಸ್ ರಾಣಿ ಬರ್ತಾಳೆ.
ನೀನು ಹತ್ತು ಸಲ ಹೇಳ್ಕೊಟ್ರೆ ನನಗೆ ತಲೆಗೆ ಹೋಗಲ್ಲ ಅದು.
ಎಲ್ಲಿಕ್ದನು?
ಏ ಆಡು, ಮುಂದಕ್ಕೆ ಮೂವ್ ಮಾಡಿದೆ.
ಎಲ್ಲಿಕ್ತೆ?
ಇನ್ನು ಅವು ಏನೇ ಆಟ ಇದ್ದರೆ ಆಡೋಣ ಬಾ.
ಐತೆ, ಇರೋ ನಿಮಿಷ.
ಹ್ಞೂ
ಹ್ಞೂ ಆಡು.
ಯಾವ್ದಿಕ್ದೆ?
ಇದು
ಅವಳು ನೋಡಿ ಹೆಂಗೆ ನೋಡ್ತಾಳೆ. ಮುದ್ದು ಬಂಗಾರಿ ಸಿಹಿ ಇಲ್ಲ ನೋಡಿಲ್ಲಿ ಮುದ್ದು.
ಆಡು.
ಖುಷಿ ಬಂಗಾರ ಏನು ಮಾಡ್ತಾ ಇದೀಯವ್ವ ನೀನು? ಹ್ಞೂ ಎಷ್ಟು ಹೊಡೆದಪ್ಪ ಕಂದ?
ಹಾಂ, ಏಳು.
ಏಳು.
ಆರು ಆರು ಆಡೇನು? ಹಾ, ಅಲ್ಲಿ ಅಡ್ಡ. ಆಯ್ತು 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 ಆಯ್ತು.
ಏನ್ ಐತೆ?
ಬೀಳ್ತಾಳೆ ಬೀಳ್ತಾಳೆ ತುದಿಲಿ ಅವಳೆ.
ಯಾವ್ದು ಹೊಡೆದೆ?
ನೀನು ಎಲ್ಲೂ ಹೊಡಿಯೋಕ್ಕಾಗಲ್ಲ ಆಡು. ಹಿಂಗ್
ಯಾವ್ದ್ರಲ್ಲಿ ಚಕ್ಕು? ಎಲ್ಲ ಎಲ್ಲದ್ರಲ್ಲಿ ಹೋಗುತ್ತೆ ತಾನೆ ಚಕ್ಕು?
ಯಾರು ಗೆದ್ದಿದ್ದು?
ಅದು ಗೊತ್ತಿಲ್ಲ ಇನ್ನು.
ಹ್ಞೂ
ಹೊಡಿ ಹೊಡಿ.
ಅಲ್ಲೇ ಹಾತ್ ಕಾಯಿ ಕೊಟ್ಬಿಟ್ಟು ಇಲ್ಲಿ ಹೊಡೆದು ಬಿಡೋಣ ಅಂತ. ಬಿಪ್ತ್ರಾಸ್ ಬಿಪ್ತ್ರಾಸ್. ನಾನು ಹೊಡಿತಿಲ್ಲ ಅಂದ್ರೆ ಅವನು ನಂದು ಹೊಡಿತಾನೆ.
ಹ್ಞೂ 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 ತಲೆ ಇರ್ಬೇಕು ಚಾಲಾಕ್ ಬ್ರೋ. ಆಡು.
ರುಕೋ.
ಯಾರು ಗೆಲ್ತೀರ ನೋಡ್ತೀನಿ. ಫೈನಲ್ಲಿ ವಿನ್ನರ್ಗೊಂದು ಐಸ್ ಕ್ರೀಮ್.
ಅಯ್ಯೋ ತಿಂದ.
ಹ್ಞೂ
ಫೈನಲ್ಲಿ ವಿನ್ನರ್ಗೆ ಒಂದು ಐಸ್ ಕ್ರೀಮ್.
ಆಡೋಣ.
ಸಿ
ಆ
ಬೇಡ. No no, I will clear all the lines.
ಅಯ್ಯ, ಎಲ್ಲಡಲ್ಲ ಅವ್ರಿಬ್ರು. ಅಯ್ಯ ಖುಷಿ, ಹೊಡಿತೀನಿ. ಅವಳು ಏನಾದ್ರೂ ಮಾಡ್ಲಿ, ನೀನು ಮಾಡಿಸ್ಕೋ.
ಹಾಂ,
ಹ್ಞೂ,
Play play play.
ಆಹಾ, ಅವಳೇನಾದ್ರು
ಯಾವ್ದು ಇಕ್ದೆ?
ಅದೇ ವಾಪಸ್ ಸಿಕ್ದೆ,
ಮಾಡ್ಬೇಕಂತೆ.
ಆ ಯಾವ್ದನ್ನ?
ವಾಪಸ್ ಸಿಕ್ದೆ ಹಿಂದಕ್ಕೆ. ಇಲ್ಲಿದ್ದು ಇಲ್ಲಿಗಿಕ್ದೆ.
ಹ್ಞೂ, ನಾನು ತಗೋ ಇಲ್ಲಿ ಇಕ್ದೆ.
ಏಯ್ ಹಾಂ, ಚಕ್
ಏಯ್,
ಏ ಜಗಳ ಗಂಟಿ.
ಮ್ಯಾಟ್ ಚಕ್ ಮ್ಯಾಟ್.
ಮೆಟ್ಟ ಅಲ್ಲ, ಚಕ್ಕು. ಹ್ಞೂ, ತಗ ಚಕ್ಲಿ
ಹೊಡ್ಕೊ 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 ಹೊಡ್ಕೊ.
ಸಿಹಿ
ನೋಡಿ. ಇವಾಗ ಇವಾಗ ಆಡು ಅಬ್ಬಿಯ ಮಜಾ ಯಾಕಂದ್ರೆ ಬಿಡು.
ಏಯ್
ಸಿಹಿ ಬಾರಮ್ಮ. ಸಿಹಿ
ಚಾಲಕ್ ಬ್ರೋ, ಚಾಲಕ್ ಬ್ರೋ ಬ್ರೋ, ಚಾಲಕ್ ಚಾಲಕ್ ಬ್ರೋ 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 ಬ್ರೋ.
ಸುಮ್ಮನಿರು ರೋಹಿ.
ಏನ್ ರೌಡಿನ ಬಾರೆ ನೀನು, ಕುಳ್ಳಿ ಬಾರೆ ನೀನು.
ಬಾ. ಏಯ್
ಪ್ಲೇ.
ಇಟ್ಕೊಳ್ಳೋಣ. ಇದಾದ ಕುಳ್ಳಕ್ಕೆ ಬಗ್ಲುತ್ತಿರೋದು ಜ್ವರ. ಅಯ್ಯ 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 ಅಯ್ಯ.
ಜಾಲಿ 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 ನಾನೇ
ಚಕ್, ಈಗ ವಿನ್ನರ್ ಯಾರು? ಖುಷಿ ವಿನ್ನರ್ ಯಾರವ್ವ? ಖುಷಿ ಬಂಗಾರ ವಿನ್ನರ್ ಯಾರಾದ್ರಪ್ಪ? ಏಳು ಏಳೆ ಸಿಹಿ ಅಲ್ಲೋ ಸಿಹಿ ವಿನ್ನರ್ ನೀನದವ ಬಂಗಾರಿ.
ಹಲೋ, ಯಾರು? ಒಳ್ಳೆ ಬಸ್. ನಮಸ್ತೆ ಸರ್, ನಾನು ಜಿಯೋ ಆಫೀಸಿಂದ ಕಾಲ್ ಮಾಡ್ತಿರೋದು.
ಹಲೋ. ಏಯ್ ಬೀಳ್ತೀಯ?
ಮಾ.
ಅವಳೆ.
ಇಲ್ಲ, ಕೂತ್ಕೊಂಡ್ಬಿಟ್ಲ. ಚಿನ್ನಿವ.